Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಯೋಗ ಶಿಕ್ಷಕರು ಹಾಗೂ ಚಿಕಿತ್ಸಕರಾದ ನಂದಕಿಶೋರ್ ಕೆ.
ಎಲ್ಲರಿಗೂ ನಮಸ್ಕಾರ. ನಾವು ಯೋಗ ಮತ್ತು ಓಲ್ಡ್ ಏಜ್ ಬಗ್ಗೆ ಮಾತನಾಡ್ತಿದ್ದೀವಿ. ಓಲ್ಡ್ ಏಜಲ್ಲಿ ಬರುವಂಥ ಸಮಸ್ಯೆಗಳಿಂದ ಹೇಗೆ ಆರೋಗ್ಯವಾಗಿ ಇರಬೇಕು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಮೊದಲನೇದಾಗಿ ಓಲ್ಡ್ ಏಜ್ ಅಂತ ಬಂದಾಗ ಈ ಯೋಗ ಅನ್ನೋದು ಬರೀ ಆರೋಗ್ಯವಾಗಿ ಇರೋವರೆಗೇನೆ ಅನ್ನೋ ಒಂದು ಭಾವನೆ ಇದರಿಂದ ಇರ್ತಾರೆ. ಯಾಕಂದ್ರೆ ಅವರು ಯೋಗ ಅಂತಂದ್ರೆ ಬರೀ ಆಸನ ಮಾಡೋದೇ ಅಂತ ತಿಳ್ಕೊಂಡಿರ್ತಾರೆ. ಅಲ್ಲ, ಯೋಗ ಅಂದ್ರೆ ಒಂದು ಜೀವನ ಶೈಲಿ. ಜೀವನ ಶೈಲಿದಲ್ಲಿ ನಾವು ಅಷ್ಟಾಂಗ ಯೋಗ, ಅಷ್ಟ ಅಂದ್ರೆ ಎಂಟು. ಮೊದಲನೇದಾಗಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಇದು ಒಂದು ಲೈಫ್ ಸ್ಟೈಲ್. ಓಲ್ಡ್ ಏಜ್ ಇರೋವರೆಗೆ ಬರೀ ಆಸನ ಒಂದೇ ಮಾಡದೇ ಇದ್ರೂ ಸೂಕ್ಷ್ಮ ವ್ಯಾಯಾಮಗಳು ಅನ್ನೋದು ಇರುತ್ತೆ. ಅದು ಏನು ಮಾಡುತ್ತೆ, ಜಾಯಿಂಟ್ಸ್ ಮೊಬಿಲಿಟಿ, ಫ್ಲೆಕ್ಸಿಬಿಲಿಟಿನ ಹೆಚ್ಚಾಗಿಸ್ತದೆ. ಸೂಕ್ಷ್ಮ ವ್ಯಾಯಾಮಗಳು wrist joint, shoulder joints, knee joints, ಮಂಡಿಗಳ ಮೇಲೆ, ಸೊಂಟದ ಮೇಲೆ ಅವರಿಗೆ ಸಮಸ್ಯೆಗಳಿದ್ದಾಗ simple simple stretching with breath synchronization ಅಂತ ಹೇಳ್ತೀವಿ. ಅಂದರೆ ಒಂದು ಮೂಮೆಂಟ್ ಮಾಡಿದಾಗ ಮೂಮೆಂಟ್ ಜೊತೆ ಬ್ರೀತ್ ಸಿಂಕ್ರೊನೈಸೇಷನ್. ಅದೇ ಥರ ಇವಾಗ ಕೆಲವೊಂದು ಆಸನಗಳು ಅಂತ ನಾವು ನೋಡಿದಾಗ ವೃಕ್ಷಾಸನ, ಚೈರ್ ಪೋಸ್, ವೀರಭದ್ರಾಸನ, ಇದು ಅವರ ಬಾಡಿಗೆ ತಕ್ಕಂತ ಲಿಮಿಟ್ನಲ್ಲೇನೆ ಅವರು ಪ್ರಾಕ್ಟೀಸ್ ಮಾಡಿದಾಗ ಅವರಿಗೆ ಅದರಿಂದ ಬರುವಂತ ಲಾಭಗಳು ಅವರಿಗೆ ಖಂಡಿತವಾಗಿ ಬಂದೇ ಬರುತ್ತೆ. ಆಸನ ಡೆಫಿನೇಷನ್ ಏನು ಅಂತಂದ್ರೆ ಸ್ಥಿರಂ ಸುಖಂ ಆಸನಂ. ಯಾವ್ದು ಆಸನದಲ್ಲಿ ನಾವು ಸ್ಥಿರವಾಗಿ ಸುಖವಾಗಿ ಇರ್ತೀವೋ ಅದು ಆಸನ ಅಂತ ಹೇಳ್ತೀವಿ. ಪಂಚಕೋಶ ಥಿಯರಿ ಅನ್ನೋದ್ರ ಬಗ್ಗೆನೂ ತಿಳ್ಕೊಳ್ಬೇಕಾಗುತ್ತದೆ. ಪಂಚ ಅಂದ್ರೆ ಐದು. ಮೊದಲನೇದಾಗಿ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ. ಅನ್ನಮಯ ಕೋಶದಲ್ಲಿ ನಾವು ಏನು ಆಹಾರ ತಗೊಳ್ತೀವಿ, ಏನು ಯೋಚನೆಗಳನ್ನ ನಾವು ಮಾಡ್ತಾ ಇರ್ತೀವಿ ಅನ್ನೋದನ್ನ ಬಗ್ಗೆನೂ ನಮ್ಮ ಹೆಲ್ತ್ ಎಷ್ಟು ಆರೋಗ್ಯವಾಗಿ ಎಷ್ಟು ಚೆನ್ನಾಗಿರುತ್ತೋ ನಾವೇ ಅಷ್ಟೇ ಆರೋಗ್ಯವಾಗಿ ಇರೋದಕ್ಕೂ ತುಂಬ ಹೆಲ್ಪ್ ಆಗುತ್ತೆ. ವೃದ್ಧಾಪ್ಯದಲ್ಲಿ ನಿದ್ರೆ ಸಮಸ್ಯೆಗಳು ತುಂಬ ಹೆಚ್ಚಾಗಿ ಇರುತ್ತದೆ. ಯೋಗದಿಂದ ನಾವು ಆಸನ ಪ್ರಾಣಾಯಾಮ ಮಾಡಿದಾಗ ನಮಗೆ ಸುಖವಾಗಿ ನಿದ್ರೆ ಮಾಡೋದಕ್ಕೂ ತುಂಬ ಅನುಕೂಲವಾಗುತ್ತದೆ. ಒಂದು ಸಮಯನ ನಾವು ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಆ ಟೈಮಲ್ಲಿ ಅದೇ ಸಮಯದಲ್ಲಿ ಅದೇ ಪ್ಲೇಸಲ್ಲಿ ಒಂದು ಮಾರ್ಗದರ್ಶಕದಿಂದ ನಾವು ಅಭ್ಯಾಸಗಳು ಮಾಡಿದಾಗ ಅದರಿಂದ ನಮಗೆ ಬರುವಂಥ ಲಾಭಗಳು ತುಂಬ ಅನುಕೂಲವಾಗಿ ನಮ್ಮ ಆರೋಗ್ಯವನ್ನು ಹೆಚ್ಚಾಗಿ ಹೆಲ್ತಿಯಾಗಿ ಇರೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅದರಿಂದ ಎಲ್ಲರೂ ಯೋಗ ಶಿಕ್ಷಕರದಿಂದ ಕಲಿತು ಅಭ್ಯಾಸ ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಸ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಯೋಗ ಶಿಕ್ಷಕರು ಹಾಗೂ ಚಿಕಿತ್ಸಕರಾದ ನಂದಕಿಶೋರ್ ಕೆ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ, ಸಂಕಲನ ಚೈತ್ರ ಎನ್ಎಸ್. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ.